Voice of Puttur ನೋಡ್ತಿರುವಂತಹ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾವಿವತ್ತು ಪುತ್ತೂರಿನ ಭಾರತ್ ಸಿನಿಮಾಸ್ ಅಲ್ಲಿದ್ದೇವೆ. ನಿಮ್ಗೆಲ್ರಿಗೂ ಗೊತ್ತಿರುವಂತೆ Su From So ಕಳೆದ ಹನ್ನೆರಡು ದಿನಗಳಿಂದ ರಾಜ್ಯಾದ್ಯಂತ ಬಹಳ ಯಶಸ್ವಿಯಾಗಿ ಪ್ರದರ್ಶನವನ್ನ ಕಾಣ್ತಾ ಇದೆ. ಇವತ್ತು ಪುತ್ತೂರಿನ ಭಾರತ್ ಸಿನಿಮಾಸ್ ಅಲ್ಲಿ ಹನ್ನೆರಡನೇ ದಿನದ ಪ್ರದರ್ಶನಕ್ಕೆ ಕೂಡ ಬಹಳಷ್ಟು ಜನ ಸೇರಿದ್ದಾರೆ ಹಾಗೂ ಶೋಗಳು ಹೌಸ್ಫುಲ್ ಆಗಿ ಓಡ್ತಾ ಇದೆ. ಇವತ್ತಿನ ಶೋ ನೋಡಿದ ವೀಕ್ಷಕರು ಸಿನಿಮಾಗೆ ಯಾವ ರೀತಿ ಪ್ರತಿಕ್ರಿಯಿಸ್ತಾರೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ.
ಸೂಪರ್ ಇತ್ತು.
ಸೂಪರ್ ಇತ್ತು.
ಸಿನಿಮಾ ಸಖತ್ ಚೆನ್ನಾಗಿದೆ ಸರ್, ತುಂಬಾ ಅದ್ಭುತವಾಗಿದೆ. ಎಲ್ಲಾ ಫ್ಯಾಮಿಲಿ ಕುತ್ಕೊಂಡು ನೋಡ್ಬೋದು. ಸಖತ್ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಫ್ಯಾಮಿಲಿ ಓರಿಯೆಂಟೆಡ್, ಯಾವುದೇ ರೀತಿಯಾಗಿ ಅಸಭ್ಯವಾಗಿಲ್ಲ. ಎಲ್ಲಾ ಫ್ಯಾಮಿಲಿ ಸಮೇತ, ಮಕ್ಕಳ ಸಮೇತ ನೋಡ್ಬೋದು. ಎಲ್ಲಾರು ಬಂದು ಮನಸ್ಫೂರ್ತಿಯಾಗಿ ನಕ್ಕಿ ನಲಿದು ಹೋಗ್ಬೋದು. ಇದನ್ನ ಒಂದ್ ಐವತ್ ಜನಕ್ಕಲ್ಲ, ಸಾವಿರ ಜನಕ್ಕೆ ಬೇಕಾದ್ರೂ ರೆಫರ್ ಮಾಡ್ಬೋದು. ಕನ್ನಡ ಸಿನಿಮಾನ ಬಂದು ಕನ್ನಡ ಥಿಯೇಟರ್ ಅಲ್ಲಿ ನೋಡಿ ಎಲ್ಲರೂ ಬೆಳೆಸಿ. ನಾನು ಸ್ವಲ್ಪ ಜನಕ್ಕೆ ಹೇಳ್ತೀನಿ, ನಾನು ಮನೆಯಲ್ಲಿ ಹೋಗಿ ಫ್ಯಾಮಿಲಿ ಕರ್ಕೊಂಡು ಹೋಗ್ತೀನಿ. Thank you.
Super ಆಗಿದೆ.
ಒಳ್ಳೆ ಒಳ್ಳೆ ಇತ್ತು, ಒಳ್ಳೆ.
ಚೆನ್ನಾಗಿ.
ಒಳ್ಳೆ ಒಳ್ಳೆ ಇತ್ತು.
ಸೂಪರ್.
ಸೂಪರ್. ಚೆನ್ನಾಗಿ.
ಮೂವಿ.
ಕ್ಲಾಸ್.
ಈಗಿನ ಕಾಲದಲ್ಲಿ ಒಳ್ಳೆ ಕತೆ ಇದು. Super.
Top.
Super super. Super ಇತ್ತು. ಸೂಪರ್.
ಸೂಪರ್ ಆಗಿದೆ ಮೂವಿ.
ಚೆನ್ನಾಗಿದೆ, ಚೆನ್ನಾಗಿದೆ, ಉತ್ತಮ ಆಗಿದೆ. ಸೂಪರ್.
ಸೂಪರ್.
ಒಳ್ಳೆ ಸೂಪರ್.
ಹಾ, ತುಂಬಾ ಒಳ್ಳೇದಿತ್ತು. ನಗು ಬಂತು. ಒಳ್ಳೆ ಆಕ್ಟಿಂಗ್, ಸಹಜ.
ಸೂಪರ್.
ಸೂಪರ್ ಇತ್ತು ಮಾತ್ರ. ಒಳ್ಳೆ ಮೂವಿ ಮಾತ್ರ. ಇಂಥ ಮೂವಿ ಹಾಕ್ಬೇಕು, ಹಾಗಾದ್ರೆ ಜನ ಥಿಯೇಟರ್ಗೆ ಖಂಡಿತ ಬರ್ತಾರೆ.
ಚೆನ್ನಾಗಿತ್ತು.
ಸೂಪರ್ ಉಂಟು.
ಒಳ್ಳೇದುಂಟು.
ಸೂಪರ್.
ಒಳ್ಳೇದಿತ್ತು, ಒಳ್ಳೇದು.
Best comedy movie.
ಒಳ್ಳೆ, ಸೂಪರ್.
ಚೆಂದಾಗಿ. ಚೆನ್ನಾಗಿತ್ತು.
ಒಳ್ಳೆದಿತ್ತು ಮೂವಿ.
ಒಳ್ಳೆದಿತ್ತು. ತುಂಬಾ ಚೆನ್ನಾಗಿತ್ತು.
ಒಳ್ಳೇದಿತ್ತು, ಒಳ್ಳೇದಿತ್ತು, ಒಳ್ಳೇದಿತ್ತು.
ಸೂಪರ್.
ನೈಸ್.
ಸಖ ಸಖತ್ತಾಗಿದೆ, ಸೂಪರ್ ಆಗಿದೆ. ಹ. ಬಾರಿ ಎಲ್ಲ ಕಾಮಿಡಿ, ಬಾರಿ ಖುಷಿ ಆಯ್ತು.
ಜನರ, ಹಳ್ಳಿಯ ಜನರೆಲ್ಲ ಈ ಮೂಢನಂಬಿಕೆ ಬಗ್ಗೆ ಎಲ್ಲ ನಂಬ್ತಾರಲ್ಲ, ಅದನ್ನೇ ಪಿಕ್ಚರ್ ನಲ್ಲಿ ತೋರಿಸಿದೆ. ಚೆನ್ನಾಗಿದೆ.
ಬಿಸಿ ಶೆಡ್ಯೂಲ್ ಅಲ್ಲಿ ಒಂದು ಪ್ರೆಸ್ ಅನ್ನು ಸ್ಟ್ರೆಸ್ ಅನ್ನು ಕಡಿಮೆ ಮಾಡ್ಲಿಕ್ಕೆ ಒಳ್ಳೆಯ ಫಿಲ್ಮ್. ನಮ್ಮ ಸ್ಟೂಡೆಂಟ್ ನಮ್ಮ ಸ್ಟೂಡೆಂಟ್ ಅವರು.
ಚೆನ್ನಾಗಿದೆ. ಅವಳು ಫಸ್ಟ್ ಟೈಮ್ ಮಾಡುದಲ್ಲ, ಫಸ್ಟ್ ಟೈಮ್ ಅಲ್ಲ, ಮೊನ್ನೆ ಯಾವ್ದೊಂದು ಮಾಡಿದ್ದಾರೆ. ಹೌದು, ಭಾವನ ಹೆಂಡತಿ ಚೆನ್ನಾಗಿ ಮಾಡಿದ್ದಾಳೆ.
ಹಾ, ನಳಿನಿ ಪಾಠ ಚೆನ್ನಾಗಿ ಮಾಡಿದ್ದಾಳೆ. ಹಾ, ನನ್ನ ಶಿಷ್ಯೆ ರಘುನಾಥ ರೈ ಅಂತ ಟೀಚರ್, ಈಶ್ವರ ಮಂಗಲ ಪಂಚಲಿಂಗೇಶ್ವರ ಅಲ್ಲಿ ಸ್ಟೂಡೆಂಟ್ ಇವರು.
ಸೂಪರ್ ಇತ್ತು.
ಮೂವಿ ಮೂವಿ ಹೇಗಿತ್ತು?
ಅಡಿಪೊಲಿ.
Super super.
Movie ಹೇಗಿತ್ತು?
ಸೂಪರ್ ಸೂಪರ್ ಆಗಿತ್ತು.
ಸೂಪರ್.
ಒಳ್ಳೇದಿತ್ತು.
Super super.
Super.
Sir, movie ಹೇಗಿತ್ತು?
ಸೂಪರ್.
ಎಂತ ಇಷ್ಟ ಆಯ್ತು?
ಎಲ್ಲವೂ ಫುಲ್ಲು ಎಂಟರ್ಟೈನ್ಮೆಂಟ್ ಸಿಗ್ತದೆ, ಖುಷಿ ಆಯ್ತು. Thank you.
Super bye, super direction.
ಹೇಗಿತ್ತು?
ಸೂಪರ್ ಇತ್ತು.
ಸೂಪರ್ ಸೂಪರ್ ಇದೆ. ನಾ ಇನ್ನೊಮ್ಮೆ ನೋಡ್ಬೋದು. ತುಳು ಚಿತ್ರರಂಗಕ್ಕೆ ಪ್ರೋತ್ಸಾಹಿಸಿ.
ಸೂಪರ್. ಒಳ್ಳೆ ಮೂವಿ, ಸೂಪರ್ ಆಗಿದೆ.
ಮೂವಿ ಹೇಗಿತ್ತು?
ಒಳ್ಳೇದು.
ತೊಂದರೆ ಇಲ್ಲ, ಹೇಳುವ ಹಾಗೆದ್ದದಿಲ್ಲ ಯಾವುದು. ಒಂದು ಒಳ್ಳೆ ಜೋಕು, ಆ ಒಮ್ಮೆ ಎಂಟರ್ಟೈನ್ಮೆಂಟ್ ಅಷ್ಟೇ.
ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು.
ತುಂಬಾ ಚೆನ್ನಾಗಿದೆ.
ಚೆನ್ನಾಗಿತ್ತು, ಡಿಫರೆಂಟ್ ಆಗಿತ್ತು.
ಮೂವಿ ಸೂಪರ್ ಆಗಿದೆ.
First class, first class.
Super.
Super super sir.
Movie ಹೇಗಿತ್ತು?
ಸೂಪರ್.
ಚೆನ್ನಾಗಿದೆ. ಚೆನ್ನಾಗಿದೆ.
ಮೂವಿ ಹೇಗಿತ್ತು?
ಚೆನ್ನಾಗಿದೆ, ಸ್ವಲ್ಪ.
ಮೂವಿ ಹೇಗಿತ್ತು?
ಚೆನ್ನಾಗಿತ್ತು, ಚೆನ್ನಾಗಿತ್ತು.
ಸೂಪರ್.
Super sir.
ಚೆನ್ನಾಗಿತ್ತು.
ಚೆನ್ನಾಗಿತ್ತು. ಚೆನ್ನಾಗಿತ್ತು. ಸೂಪರ್ ಸೂಪರ್ ಉಂಟು. Super super.
Super.
ಎಂತ ಇಷ್ಟ ಆಯ್ತು?
ಹಾ?
ಎಂತ ಇಷ್ಟ ಆಯ್ತು?
ಕಾಮಿಡಿ ಮೂವಿ ಚೆನ್ನಾಗಿದೆ.
ಚೆನ್ನಾಗಿದೆ.
ಸರ್, ಹೇಗಿತ್ತು?
ಚೆನ್ನಾಗಿ.
ಚೆನ್ನಾಗಿ ಚೆನ್ನಾಗಿ.
Super super.
ಒಳ್ಳೆ ಇತ್ತು. ಚೆನ್ನಾಗಿತ್ತು.
ಮೂವಿ ಹೇಗಿತ್ತು?
ಸೂಪರ್ ಸೂಪರ್ ಆಗಿದೆ.
ಏನ್ ಇಷ್ಟ ಆಯ್ತು?
ಎಲ್ಲ ವಿಷಯ ಆಯ್ತು.
ಸೂಪರ್, ಒಳ್ಳೆ ಒಳ್ಳೆ.
ಸೂಪರ್.
ಮೂವಿ ಹೇಗಿತ್ತು?
ಸೂಪರ್ ಸೂಪರ್ ಆಗಿದೆ.
ಸೂಪರ್.
ಮೂವಿ ಹೇಗಿತ್ತು?
ಚೆನ್ನಾಗಿತ್ತು.
ಮೂವಿ ಹೇಗಿತ್ತು?
ಹಾ, ಒಳ್ಳೆ ಒಳ್ಳೆ.
ಚೆನ್ನಾಗಿತ್ತು.
ಚೆನ್ನಾಗಿದೆ ಚೆನ್ನಾಗಿದೆ. ಹಾ, ಇಷ್ಟ ಆಯ್ತು ಕಾಮಿಡಿ ಎಲ್ಲ.
ಎಂತ ಇಷ್ಟ ಆಯ್ತು?
ಸೂಪರ್.
ಸೂಪರ್.
ಲಾಸ್ಟ್ ಸ್ವಲ್ಪ ಇದಾಗಿದೆ.
Comedy super.
Good good movie.
Super.
Sir, movie ಹೇಗಿತ್ತು?
Super.
Super super.
Super super.
Sir, movie ಹೇಗಿತ್ತು?
ಹಾಯ್.
ಮೇಡಮ್, ಮೂವಿ
ಚೆನ್ನಾಗಿತ್ತು. ಒಳ್ಳೇದಿತ್ತು.
ಸೂಪರ್. ಸೂಪರ್. ಎಂತ ಇಷ್ಟ ಆಯ್ತು?
ಸೂಪರ್ ಎಲ್ಲ.
ಮೇಡಮ್, ಮೂವಿ ಹೇಗಿತ್ತು?
ಒಳ್ಳೇದು.
ಚೆನ್ನಾಗಿತ್ತು, ಎಲ್ಲ ಇಷ್ಟ ಆಯ್ತು.
ಒಳ್ಳೇದಿತ್ತು, ಒಳ್ಳೇದಿತ್ತು. ರಿಯಾಲಿಟಿ, ರಿಯಲಿ ಕಾಮಿಡಿ, ಅದು ಒಳ್ಳೇದಾಯ್ತು.
ಸೂಪರ್ ಸೂಪರ್.
ಸೂಪರ್ ಬಿತ್ತು ವಿಷಯ.
ನೈಸ್, ಸೂಪರ್. ಎಂಡಿಂಗ್ ಇಷ್ಟ ಆಯ್ತು.
Super movie, super.
Super ಉಂಟು.
ಜೋಕ್.
ಸೂಪರ್ ಇದೆ, ಎಂಟರ್ಟೈನ್ಮೆಂಟ್ ಆಗಿ ಚೆನ್ನಾಗುಂಟು.
ಚೆನ್ನಾಗಿ.
ಒಳ್ಳೆ.
ಸೂಪರ್.
ಚೆನ್ನಾಗಿತ್ತು.
ಸೂಪರ್ ಆಗಿದೆ. ಸೂಪರ್ ಇತ್ತು.
ತುಂಬಾ ಚೆನ್ನಾಗಿದೆ, ತುಂಬಾ. ಆ? ನಮಗೆ ರವಿ ಅಣ್ಣನ ಕ್ಯಾರೆಕ್ಟರ್ ತುಂಬಾ ಇಷ್ಟ ಆಯ್ತು. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಹೊಸಬರ ಹೊಸ ಇದು ಅಂತಾನೆ ಗೊತ್ತಾಗೋದಿಲ್ಲ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಬಂದು ನೋಡ್ಬೋದು.
ಒಳ್ಳೇದಿತ್ತು, ಒಳ್ಳೆ ಎಂಟರ್ಟೈನ್ಮೆಂಟ್ ಇತ್ತು.
ಸೂಪರ್.
ಹಾ, ಎಲ್ಲ ಒಳ್ಳೇದಿತ್ತು.
ಚೆನ್ನಾಗಿತ್ತು, ಚೆನ್ನಾಗಿತ್ತು. ಅವರ ಪಾತ್ರ ಇಷ್ಟ ಆಯ್ತು, ಅಶೋಕ್ ಅಣ್ಣ.
ಒಳ್ಳೆ ಕಾಮಿಡಿ, ಕಾಮಿಡಿ.
ಹೆಣ್ಣು ಮಕ್ಕಳಿಗೆ ಗೌರವ ಕೊಡ್ಲಿಕ್ಕೆ ಒಂದು ಪಾಠ ಕೊಟ್ಟಿದ್ದಾರೆ, ಒಳ್ಳೇದಿತ್ತು.
ಒಳ್ಳೇದು.
ತುಂಬಾ ಚೆನ್ನಾಗಿತ್ತು.
ಸೈಕಿತ್ತು.